ಓಂ ರಾಘವೇಂದ್ರಾಯ ನಮಃ, ಓಂ ಶ್ರೀರಾಮಾಯ ನಮಃ, ಓಂ ನಮಃ ನಮಃ, ಓಂ. ಏ ಮರೇ.
ಹಾಂ ಸ್ವಾಮಿ. ಸೋಮವಾರ ಯಾರೋ ಬಂದಿದ್ದಾರೆ, ಕಳಿಸ್ಲ?
ಯಾರಪ್ಪ, ಗಂಡಸರ ಹೆಣ್ಮಕ್ಳಪ್ಪ?
ಹೆಂಗ?
ಕರಿಯಪ್ಪ. ಓಂ.
ಸ್ವಾಮಿರೇ, ನಮಸ್ತೆ.
ಹಾಂ, ನಮಸ್ಕಾರಮ್ಮ.
ಎಲ್ಲಿ ಹೋದ್ರು ದೋಷ ಐತಿ ದೋಷ ಐತಿ ಅಂತಾರೆ.
ಸ್ವಲ್ಪ ಜ್ವರ ಮಾತಾಡಮ್ಮ, ಕಿವಿ ಕೇಳಿಸಲ್ದು.
ಎಲ್ಲಿ ಹೋದ್ರು ದೋಷ ಐತೆ ದೋಷ ಐತೆ ಅಂತಾರೆ, ನೋಡಿ ಸ್ವಾಮೀಜಿ ಸ್ವಲ್ಪ.
ಏನಮ್ಮ ನಿಮ್ಮ ಹೆಸರು?
ಗೀತಾ.
ನಿಮ್ಮ ಯಜಮಾನ್ರ ಹೆಸರು?
ವಿಜಯ್ ಕುಮಾರ್.
ಮಕ್ಕಳಿದಾರಾ?
ಹ್ಞೂ, ಇದ್ದಾರೆ ಮೂವರು.
ಹಾಂ, ಸ್ವಲ್ಪ ತೀರ್ಥ ತಗೋ. ನೋಡಮ್ಮ, ಯಾವ ದೋಷ ಏನಿಲ್ಲ, ಎಂಥದಿಲ್ಲ, ಗೊತ್ತಾಯ್ತಾ? ನೀವು ಹುಟ್ಟಿರೋದೇ, ನಾವು ಮನುಷ್ಯರಾಗಿ ಹುಟ್ಟಿರೋದೇ ಒಂದು ದೋಷ. ಯಾವ ದೇವ್ರನ್ನು ದೋಷ ಗೀಷ ಅಂತ ಅಲ್ಲ, ಬರೀ ಸುಳ್ಳು ಹೇಳ್ತಾರೆ, ಅವೆಲ್ಲ ನಂಬಕ್ ಹೋಗ್ಬೇಡ್ರಿ.
ಎಲ್ಲಿ ಹೋದ್ರು ಅದೇ ಹೇಳ್ತಾರೆ ಸ್ವಾಮಿ, ದೋಷ ಐತಿ ದೋಷ ಐತಿ ಅಂತ. ತುಳಸಿ ಗಿಡ ಹಾಕ್ತಿವಿ ಮನೆ ಮುಂದೆ, ಒಣಗಿ ಒಣಗಿ ಹೋಗ್ತಾವ ಅಷ್ಟು.
ಹಾಂ ಹಾಂ ತುಳಸಿ ಗಿಡ ಅವು ಒಣಗೋಕವು. ತುಳಸಿ ಗಿಡ ನೀನು ಹಾಲು ಹಾಕು, ತುಪ್ಪ ಹಾಕು, ಏನು ಹಾಕ್ರು ಬೆಳೆಯಲ್ಲ. ಕಾಡಲ್ಲಿ ಮರಗಳು ಬೇಸಿಗೆಗ ಒಣಗ್ತಾವು, ಮಳೆಗಾಲದಾಗ ಚಿಗುರ್ತಾವು. ಯಾರಾದ್ರು ಗೊಬ್ಬರ ನೀರು ಹಾಕ್ತಾರ ಅವಕ್ಕೆ? ಹಂಗೆ ತುಳಸಿ ಗಿಡ ಒಣಗೋದಕ್ಕೂ ಈ ದೋಷಕ್ಕೂ ಯಾವುದೋ ಸಂಬಂಧ ಇಲ್ಲ. ಇದೆಲ್ಲ ಬರೀ ಸುಳ್ಳು. ಇದು ದೋಷ ಇರೋದು ಸುಳ್ಳು. ನಾವು ಹುಟ್ಟಿರೋದೇ ಒಂದು ದೋಷ, ಗೊತ್ತಾಯ್ತಾ? ನಾವು ಎಷ್ಟು ದಿನ ಇರ್ತೀವಿ ಅಲ್ಲಿ ಮಟ್ಟ ಚೆನ್ನಾಗಿರ್ಬೇಕು ಅಷ್ಟೇ. ನೋಡು, ನಾವು ಶಾಸ್ತ್ರ ಹೇಳ್ತೀವಿ, ಜ್ಯೋತಿಷ ಹೇಳ್ತೀವಿ, ನಾವು ದೇವ್ರಿಗೆ ಹೂವು ಇಟ್ಟಿದ್ದೀವಾ? ಯಾವ ದೇವ್ರು ನನಗೆ ಹಿಂಗೆ ಹಿಂಗೆ ಮಾಡು ಅಂತ ಹೇಳಿಲ್ಲ, ಬರೀ ಸುಳ್ಳು. ನಿಮ್ಮನ್ನೆಲ್ಲ ಬಕ್ರ ಮಾಡೋಕ್ಕೆ ನಿಮ್ಮನ್ನ ಆ ಪೂಜೆ ಮಾಡು ಈ ಪೂಜೆ ಮಾಡು ಅಂತ ಹೇಳ್ತಾರೆ, ಅದೆಲ್ಲ ಬರೀ ಸುಳ್ಳು. ಇದನ್ನ ಯಾರಿಗೆ ತೋರಿಸ್ಬೇಡ, ನಿನ್ನ ಹತ್ರ ಇಟ್ಕೋ. ಯಾವ ದೋಷವನಿಲ್ಲ, ಯಾವ್ದು ಇಲ್ಲ, ಗೊತ್ತಾಯ್ತಾ? ನೀನು ಅಚ್ಚುಕಟ್ಟಾಗಿ ಮನೆ ದೇವರು ನೀನು ಪೂಜೆ ಮಾಡಬೇಕು.
ಹ್ಞೂ ಸರ್. ಹ್ಞೂ ಸರ್.
ಮತ್ತು ನಿನ್ನ ಗಂಡ ಪೂಜೆ ಮಾಡಬೇಕು. ಸೋಮವಾರ ನಿಮ್ಮ ಮನೆ ದೇವರು, ನಿಮ್ಮ ಮನೆ ವಿಭೂತಿ ಹಚ್ಚ, ಏನು ನಿಮ್ಮ ಮನೆ ದೇವರು?
ಕಟ್ಟೆ ಬಸವ.
ಹಾ, ಬಸವಣ್ಣ ವಿಭೂತಿ ಹಚ್ಕೊಂಡು ಪೂಜೆ ಮಾಡಬೇಕು ಸೋಮವಾರ. ಆಮೇಲೆ ನೀವೇನು ಕಸ ಪಸ ಎಲ್ಲ ನೆಲವರಿಸಿ ಎಲ್ಲ ಮಾಡಂಗಿಲ್ಲ. ಬೆಳಗ್ಗೆದ್ದು ಮಡಿ ಬಟ್ಟಿಲೆ ಸ್ನಾನ ಮಾಡ್ಕೊಂಡು ನಿಮ್ಮ ಮನೆ ದೇವ್ರು ಪೂಜೆ ಮಾಡ್ಬೇಕು, ಎಲ್ಲ ಒಳ್ಳೇದಾಗುತ್ತೆ. ನೀನು ಮಾಡೋದ್ಕಿಂತ ನಿನ್ನ ಗಂಡನ ಕೈಲಿ ಮಾಡಿಸ್ಬೇಕು ಪೂಜೆನ. ನಿಮ್ಮ ಹೆಣ್ಣು ದೇವರು ಕೂಡ ಅಷ್ಟೇನೆ. ಆ ಮನೆ ದೇವರೆಲ್ಲ ಕರೆಕ್ಟಾಗಿ ಪೂಜೆ ಮಾಡಿ, ಎಲ್ಲ ಸರಿ ಹೋಗುತ್ತೆ. ಯಾವ ದೋಷನೂ ಇಲ್ಲ, ಯಾವ ಮಣ್ಣಂಗಟ್ಟನೂ ಇಲ್ಲ, ನಿಮ್ಗೆಲ್ಲ ಚೆನ್ನಾಗಿದೆ, ಗೊತ್ತಾಯ್ತಾ? ಯಾರು ನಂಬಕ್ ಹೋಗ್ಬೇಡಿ. ನಿನ್ನ ಎಷ್ಟು ಎಲ್ಲೂ ಕೇಳಕ್ ಹೋಗ್ಬೇಡ, ಅವೆಲ್ಲ ಬರೀ ಸುಳ್ಳು. ಆ ತುಳಸಿ ಗಿಡ ಎಲ್ಲ ಕಡೆ ಒಣಗೋಗ್ತಾವ ಅವು. ನೀವೇನೇ ಹಾಕಿದ್ರು ಎಲ್ಲೆಲ್ಲೋ ಸಂದಿಲೆಲ್ಲ ಗಿಡ ಬೆಳಗ್ತವೆ, ಗೊತ್ತಾಯ್ತಾ? ಈ ತುಳಸಿ ಗಿಡ ಒಣಗುತ್ತದು, ನೀವೇನ್ ಮಾಡಿದ್ರು ಇರಲ್ಲ, ಅದು ಒಣಗೋಯ್ತೈತೆ, ಗೊತ್ತಾಯ್ತಾ? ಆಯ್ತು, ಒಳ್ಳೇದಾಗ್ಲಿ, ಹೋಗ್ಬಿಟ್ಟು ಬನ್ನಿ. ಮನೆ ದೇವರು ಚೆನ್ನಾಗಿ ಪೂಜೆ ಮಾಡ್ಕೊಳ್ಳಿ.
ಹ್ಞೂ ಸರ್.
ಹೋಗ್ಬಿಟ್ಟು ಬಾರಮ್ಮ, ನಮಸ್ಕಾರ. ಏ ಮರಿ, ಬಾರಪ್ಪ ಇಲ್ಲಿ.
ಹಾಂ ಸುಮಾರೆ.
ಮತ್ತೆ ಯಾರು ಬಂದಿಲ್ಲ?
ಇಲ್ಲ ಸುಮಾರೆ.
ಬಾಕ್ಲಾಕನ?
ಹ್ಞೂ ಸರ್.
ಹಾಂ, ಸರಿ ನಡಿ.
ಓಂ ಗುರುಭಾಯ ನಮಃ, ಗುರು ರಾಘವೇಂದ್ರಾಯ ನಮಃ, ಶಿವಾಯ ನಮಃ, ಓಂ ಓಂ ಬಸವಣ್ಣಾಯ ನಮಃ, ಓಂ ಶಿವಾಯ ನಮಃ, ಓಂ ಮಂಗಳಾರ್ತಾಯ ನಮಃ, ಉತ್ಕಟ ಕರ್ಪಣಾಯ ನಮಃ.
ಸ್ವಾಮೀಜಿ, ಯಾರೇ ಬಂದಾರ ಸ್ವಾಮೀಜಿ? ಸ್ವಾಮೀಜಿ.
ಏನಪ್ಪ?
ಯಾರೋ ಬಂದಾರ.
ಹಾಂ, ಕರಿಯಪ್ಪ.
ನಮಸ್ಕಾರ ಸ್ವಾಮಿರೇ.
ಹಾಂ, ನಮಸ್ಕಾರಮ್ಮ. ಏನಮ್ಮ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸ್ವಾಮಿರೇ, ನೀವು ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ. ಎಲ್ಲ ಒಳ್ಳೇದಾಯ್ತಾ?
ಒಳ್ಳೇದಾಗೈತೆ ಸ್ವಾಮಿರೇ. ನೀವು ಹೇಳಿದ ಮೇಲೆ ಹೋಗಿ ನೀವು ಹೆಂಗೆ ಹೇಳಿರ ಹಂಗೆ ಮಾಡಿವ. ನಮ್ಮ ಮನೆಯವ್ರ ಕೂಟನೇ ಪೂಜೆ ಮಾಡ್ಸಿವಿ. ಒಳ್ಳೇದಾಗೈತೆ ಸ್ವಾಮಿರೇ.
ಆರಾಮಿದ್ದೀರಿ ಇವಾಗ?
ಆರಾಮದೀವಿ.
ಅದೇ ಥರ ವಾರ ವಾರ ಏನೇನೇ ದಿನ ಪೂಜೆ ಮಾಡಂಗಿಲ್ಲ. ಮತ್ತೆ ನಿಮ್ಮ ದೇವ್ರಿಗೂ ಏನು ಅಮಾವಾಸ್ಯೆಗೆ ಹುಣ್ಣಿಮೆಗೆ ಹೋಗಂಗಿಲ್ಲ. ವರ್ಷಕ್ಕೊಂದ್ಸತಿ ಆ ದೇವ್ರ ಉತ್ಸವ ಯಾವಾಗಿರುತ್ತೋ ಅವಾಗ ವರ್ಷಕ್ಕೊಂದ್ಸತಿ ಹೋದ್ರೆ ಸಾಕು.
ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ.
ಪ್ರತಿ ಸೋಮವಾರನು ಮನೆಯಲ್ಲಿ ಪೂಜೆ ಮಾಡಿ, ಒಳ್ಳೇದಾಗುತ್ತೆ. ಅಲ್ಲಿ ಇಲ್ಲಿ ಹೋಗಿ ಅಲ್ಲೆಲ್ಲ ಕೇಳಕ್ ಹೋಗ್ಬೇಡಿ. ಅವೆಲ್ಲ ಬರೀ ಸುಳ್ಳು. ಅವೆಲ್ಲ ಒಂಥರ ದುಡ್ಡು ಮಾಡೋ ನಿಮ್ಮಂಥವ್ರು ನೋಡಿ ದುಡ್ಡು ಕೇಳ್ತಾರೆ ಅವರೆಲ್ಲ.
ಇಲ್ಲ ಸ್ವಾಮಿರೇ, ಎಲ್ಲೇ ಹೋದ್ರು ಅದೇ ಹೇಳ್ತಿದ್ರು, ದೋಷ ಐತಿ ನಿಮಗೆ, ದೋಷ ಐತೆ ಅಂತೇಳಿ.
ಯಾವ ದೋಷನಿಲ್ಲ. ನಾವೇನ ನಿಮ್ ರೊಕ್ಕ ಕೇಳಿದ್ವಾ ಕೊಡಮ್ಮ ಅಂತಂದು?
ಇಲ್ಲ ಸ್ವಾಮಿ.
ನಮ್ಮ ಸತ್ಯ ಹೇಳೋರ್ನ ಯಾರು ನಂಬಲ್ಲಮ್ಮ. ಸುಳ್ಳು ಹೇಳಿ ಆಡಂಬರವಾಗಿ ಆ ಎಲ್ಲ ಮಾಡ್ಕೊಂಡ್ಕೊಂಡಿರ್ತಾರೆ ಅಂತನೆಲ್ಲ ನಂಬ್ತೀರಿ ನೀವು, ಆಯ್ತಾ? ಅವೆಲ್ಲ ಮಾಡಕ್ ಹೋಗ್ಬೇಡಿ, ಅವೆಲ್ಲ ಬರೀ ಸುಳ್ಳು. ಅಚ್ಚುಕಟ್ಟಾಗಿ ನಿಮ್ಮ ಮನೆ ದೇವ್ರನ್ನ ಕರೆಕ್ಟಾಗಿ ಪೂಜೆ ಮಾಡ್ಕೊಂಡು ಹೋಗ್ರಿ, ಎಲ್ಲ ಒಳ್ಳೇದಾಗುತ್ತೆ, ಗೊತ್ತಾಯ್ತಾ? ನೀನೇನು ಯಾವಾಗಲೂ ಮನೆ ದೇವ್ರಿಗೆ ಹೋಗಂಗಿಲ್ಲ. ವರ್ಷಕ್ಕೊಂದ್ಸತಿ ಪ್ರತಿ ಸೋಮವಾರ ಮನೆಯಲ್ಲಿ ನಿಮ್ಮ ಮನೆ ದೇವ್ರ ಪೂಜೆ ಮಾಡು.
ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ.
ಒಳ್ಳೇದಾಗುತ್ತೆ. ಇಬ್ಬರು ಗಂಡ ಹೆಂಡತಿ ಮಾಡಿ.
ಸ್ವಾಮಿ.
ನಿಮಗೆ ಹೆಣ್ಣು ದೇವ್ರು ಗೊತ್ತಿಲ್ಲ ಅಂದರೆ ಅದೇ ದೇವಸ್ಥಾನದಲ್ಲಿ ಎರಡು ಪೂಜೆ ಕೊಟ್ಟು ಪ್ರತಿ ಸೋಮವಾರ ನೀವು ವರ್ಷಕ್ಕೊಂದ್ಸತಿ ಹೋಯ್ತಿರಲ್ಲ, ಅವಾಗ ಪೂಜೆ ಮಾಡಿಸಿ.
ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ.
ಎಲ್ಲ ದೇವರು ಮನೇಲೇ ಇದ್ದಾನೆ. ಮನೇಲಿರೋ ದೇವ್ರನ್ನ ಬಿಟ್ಬಿಟ್ಟು ಎಲ್ಲೆಲ್ಲೋ ಹುಡ್ಕೊಳಕ್ ಹೋಯ್ತೀರಿ. ಯಾರ್ಯಾರಿಂದ ಸುತ್ತಾಡಕ್ ಹೋಗೋದು ಆ ದೇವರಲ್ಲ ಅದು. ಅದು ಸೋಕಿ ಅಂತಾರೆ, ಅದಕ್ಕೆಲ್ಲ ಹೋಗ್ಬೇಡಿ.
ಹ್ಞೂ.
ಅಚ್ಚುಕಟ್ಟಾಗಿ ಮನೆ ದೇವ್ರ ಪೂಜೆ ಮಾಡಿ ಹೋಗಿ ಬನ್ನಿ. ತಗೊಳ್ಳಿ, ತೀರ್ಥ ತಗೊಳ್ಳಿ. ನೆಕ್ಸ್ಟ್ ಬರುವಾಗ ನೀನು ಒಬ್ಬಕ್ಕೆ ಬರಬೇಡಮ್ಮ.
ಹ್ಞೂ ಸ್ವಾಮಿ.
ಗಂಡನ್ ಕರ್ಕೊಂಬ ಜೊತೆಗೆ.
ಹ್ಞೂ ಸ್ವಾಮಿ.
ಗೊತ್ತಾಯ್ತಾ?
ಹ್ಞೂ ಸ್ವಾಮಿ.
ಗಂಡನ್ ಕರ್ಕೊಂಬಂದು ಆಯ್ತು, ಹೋಗಿ ಬನ್ನಿ, ಒಳ್ಳೇದಾಗ್ಲಿ.
ಬರ್ತೀವಿ ಸ್ವಾಮಿ.
ಹಾಂ, ಏ ಮರಿ, ಬರಪ್ಪ ಇಲ್ಲಿ.
ಏನು ಸ್ವಾಮಿ?
ಮತ್ತೆ ಯಾರೋ ಬಂದಾರ?
ಇಲ್ಲ ಸ್ವಾಮಿ.
ಯಾರು ಬರ್ತೀನಿ ಅಂತ ಹೇಳಿದ್ರ, ಬಂದಲ್ಲ?
ಇಲ್ಲ ಸ್ವಾಮಿ, ಯಾರು ಬಂದಿಲ್ಲ.
ನಾಳೆ ಬರ್ತಾರೆ.
ಮತ್ತೆ ಅದು ಎಲ್ಲ ಹೊರಗಡೆಯಿಂದ ಬಾಗ್ಲಾಕ ಬಂದ್ಬಿಡು.
ಹ್ಞೂ ಸ್ವಾಮಿ.
ಹಾಂ, ಸರಿ, ಆಯ್ತು, ಹೋಗು.